ಪ್ಯಾನ್ ಇಂಡಿಯಾ ಜಗತ್ತನ್ನೇ ಕುತೂಹಲ ಕೆರಳಿಸುವಂತೆ ಮಾಡಿರೋ Kantara ಮಹಾಭಾಗ ಒಂದು ಅಕ್ಟೋಬರ್ ಎರಡಕ್ಕೆ ವಿಶ್ವದಾದ್ಯಂತ ರಿಲೀಸ್ ಆಗ್ತಾ ಇದೆ. ಡಿವೈನ್ ಸ್ಟಾರ್ Rishab Shetty ಕೂಡ ಸೈಲೆಂಟ್ ಆಗಿ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಏಕಾಏಕಿ Kantara ಬಿಡುಗಡೆಯ ಬಗ್ಗೆ ಹುಟ್ಟಿಕೊಂಡಿರುವಂತಹ ಒಂದು ಗಾಸಿಪ್ ಡಿವೈನ್ ಫ್ಯಾನ್ಸ್ಗೆ ಶಾಕ್ ಅನ್ನ ಕೊಟ್ಟಿದೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕನ್ನಡ ಚಿತ್ರರಂಗದ ಲೀಡಿಂಗ್ ಪ್ರೊಡಕ್ಷನ್ ಹೌಸ್ಗಳಲ್ಲಿ ಒಂದಾಗಿರೋ ಹೊಂಬಾಳೆ ಫಿಲ್ಮ್ಸ್ Kantara ಪ್ರೀಕ್ವೆಲ್ನಲ್ಲಿ ತೊಡಗಿಸಿಕೊಂಡಿದೆ. ಅಕ್ಟೋಬರ್ ಎರಡಕ್ಕೆ ಒಂದು ಅದ್ಭುತ ದೃಶ್ಯ ಕಾವ್ಯವನ್ನ ತೋರಿಸೋಕೆ Rishab Shetty ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ. ಬಟ್ ಸಿನಿಮಾದ ಯಾವುದೇ ಮೇಕಿಂಗ್ ವಿಡಿಯೋ ಆಗಲಿ, ಟೀಸರ್ ಆಗಲಿ ಇನ್ನೂ ರಿಲೀಸ್ ಆಗಿಲ್ಲ. ಚಿತ್ರದ ಪ್ರಮೋಷನ್ ಕೆಲಸಗಳು ಶುರುವಾಗಿಲ್ಲ. ಹೀಗಾಗಿಯೇ Kantara ಸಿನಿಮಾ ಪ್ರಿಯರು ಕೊಂಚ ಟೆನ್ಷನ್ ಆಗಿದ್ದಾರೆ. ಸಿನಿಮಾ ಬಿಡುಗಡೆಯ ದಿನಾಂಕ ಏನಾದರೂ ಮತ್ತೆ ಪೋಸ್ಟ್ಪೋನ್ ಆಗುತ್ತಾ ಎಂಬ ಚಿಂತೆಯಲ್ಲಿದ್ದಾರೆ. ದೊಡ್ಡ ಸಿನಿಮಾಗಳು ತುಂಬಾ ಸಮಯ ತೆಗೆದುಕೊಳ್ಳುತ್ತವೆ ನಿಜ. ಆದರೆ ಪದೇ ಪದೇ ರಿಲೀಸ್ ದಿನಾಂಕ ಮುಂದಕ್ಕೆ ಹೋದ್ರೆ ಪ್ರೇಕ್ಷಕರಿಗೆ ಅದೊಂದು ರೀತಿ ಉತ್ಸಾಹ ಭಂಗವೇ. Rishab Shetty ಹಗಲಿರುಳು ಶ್ರಮಿಸಿದ್ರು ಯಾವುದೇ ಒಂದು ವೈಬ್ರೇಟಿಂಗ್ ಅಪ್ಡೇಟ್ ಇನ್ನೂ ಕೂಡ ಹೊರಬಿದ್ದಿಲ್ಲ. ಇದು ಸಹಜವಾಗಿಯೇ ಫ್ಯಾನ್ಸ್ಗೆ ಅನೇಕ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. Rishab Shetty ಟ್ರೇಲರ್ ಬಿಡದೆ ಕುತೂಹಲ ಉಳಿಸಿಕೊಂಡು ಸೀದಾ ಚಿತ್ರಮಂದಿರಗಳಿಗೆ ಎಂಟ್ರಿ ಕೊಡ್ತಾರಾ ಎನ್ನುವ ಚರ್ಚೆಯೂ ಶುರುವಾಗಿದೆ. ಹೊಂಬಾಳೆ ಫಿಲ್ಮ್ಸ್ ಈ ಹಿಂದೆ ಪ್ರಚಾರಗಳನ್ನ ದೊಡ್ಡ ರೇಂಜ್ಗೆ ಪ್ಲಾನ್ ಮಾಡಿತ್ತು. ಇನ್ನೂ ಸಮಯವಿದೆ ಎನ್ನುವ ಪ್ರೇಕ್ಷಕ ವರ್ಗವು ಹೊಂಬಾಳೆ ಫಿಲ್ಮ್ಸ್ ಮೇಲೆ ಭರವಸೆ ಇಟ್ಟಿದೆ. ಪ್ರೀ ರಿಲೀಸ್ ವ್ಯವಹಾರಗಳಲ್ಲೇ ಕೋಟಿ ಕೋಟಿ ಬಾಚಿರೋ Kantara ಮೊದಲ ಭಾಗ ಬಿಡುಗಡೆಯಾದ ಮೇಲೆ ಯಾವ ಹೈಪ್ ಇಲ್ಲದಿದ್ದರೂ ಕೂಡ ರೀಚ್ ಆಗುತ್ತೆ ಎಂಬುದೇ ಹೊಂಬಾಳೆ ಫಿಲ್ಮ್ಸ್ ನಂಬಿಕೆಯಂತೆ. ಏನೇ ಆಗಲಿ, ಸದ್ಯಕ್ಕೆ ಇಂಡಸ್ಟ್ರಿಗೊಂದು ಗೆಲುವಿನ ಅವಶ್ಯಕತೆ ಇದೆ. ಸು ಫ್ರಮ್ ಸೋ ಕ್ಲಾಸ್ ಹಿಟ್ ಆದ್ರೂ Kantara ಮಾಸ್ ಹಿಟ್ ಆಗುವ ಅನಿವಾರ್ಯತೆ ಇದೆ. Kantara ದಂತಕಥೆಯ ಇತಿಹಾಸ ಈ ಕಾಯುವಿಕೆಯನ್ನ ಉಳಿಸಿಕೊಳ್ಳುತ್ತಾ ಕಾದು ನೋಡಲೇಬೇಕು. Film desk, Karnataka news beat.